ಶ್ರೀ ರಾಘವೇಂದ್ರ ಸ್ವಾಮಿಗೆ ಉಡುಪು, ಮುದ್ದುಪು ಕಟ್ಟುವುದು ಹಿಂದಿನ ಕಾಲದಿಂದಲೂ ಭಕ್ತರ ನಂಬಿಕೆ ಮತ್ತು ಅನುಭವಗಳ ಆಧಾರದ ಮೇಲೆ ಮಹತ್ವ ಪಡೆದುಕೊಂಡಿರುವ ಒಂದು ನಂಬಿಕೆಯ ಆಚರಣೆ. ಇಲ್ಲಿ ಉಡುಪು ಅಂದರೆ ಹೊಸ ಬಟ್ಟೆ, ವಸ್ತ್ರ ಅಥವಾ ಧಾರ್ಮಿಕ ಉಡುಪುಗಳನ್ನು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಅರ್ಪಿಸುವ ಪದ್ಧತಿ. ಇದನ್ನು ಭಕ್ತರು ತಮ್ಮ ಮನಸ್ಸಿನ ಶುದ್ಧತೆಯಿಂದ, ಕೋರಿಕೆಗಳು ನೆರವೇರಬೇಕೆಂಬ ನಂಬಿಕೆಯಿಂದ ಮಾಡುತ್ತಾರೆ. ಈ ಉಡುಪು ಕಟ್ಟುವ ಮಹತ್ವ ಮತ್ತು ಫಲಗಳು ಹತ್ತು ಹತ್ತು ಈ ಕೆಳಗಿನಂತಿವೆ. ಶ್ರೀ ರಾಘವೇಂದ್ರ ಸ್ವಾಮಿಗೆ ಉಡುಪು ಕಟ್ಟುವ ಹತ್ತು ವಿಶೇಷತೆಗಳು ಮತ್ತು ಫಲಗಳು. ಒಂದು. ಮನೋರಥ ಪೂರ್ತಿಯಾಗುವುದು. ಭಕ್ತರು ಪ್ರಾರ್ಥನೆ ಹಾಗೂ ಉಡುಪು ಅರ್ಪಿಸುವುದರಿಂದ ತಮ್ಮ ಇಚ್ಛೆಗಳ ಪೂರಣವನ್ನು ಕಾಣುತ್ತಾರೆ. ಉದ್ಯೋಗ, ವಿದ್ಯೆ, ವಿವಾಹ, ಸಂತಾನ ಪ್ರಾಪ್ತಿ ಮುಂತಾದ ಅಪೇಕ್ಷೆಗಳು ಈ ಮೂಲಕ ಸಾಧ್ಯವಾಗುತ್ತವೆ. ಎರಡು. ಪಾಪಕ್ಷಯ. ಉಡುಪು ಅರ್ಪಿಸುವ ಮೂಲಕ ಹಿಂದಿನ ಜೀವನದ ಅಥವಾ ಇಹಲೋಕದ ಕರ್ಮದ ಪಾಪಗಳನ್ನು ತಡೆಯಬಹುದು ಎಂಬ ನಂಬಿಕೆಯಿದೆ. ಮೂರು. ಆರೋಗ್ಯದ ಆಶೀರ್ವಾದ. ಉಡುಪು ಅರ್ಪಿಸಿದವರು ಅಥವಾ ಅವರ ಕುಟುಂಬದವರು ಆರೋಗ್ಯ ಸಮಸ್ಯೆಗಳಿಂದ ಮುಕ್ತರಾಗುತ್ತಾರೆ ಎಂಬ ಅನುಭವ ಹಲವು ಭಕ್ತರಿಗೆ ಇದೆ. ನಾಲ್ಕು. ಮಾನಸಿಕ ಶಾಂತಿ. ಮದ್ದುಪು ಅರ್ಪಿಸಿದ ಬಳಿಕ ಭಕ್ತರು ಮನಸ್ಸಿನಲ್ಲಿ ಶಾಂತಿ ಮತ್ತು ಧೈರ್ಯವನ್ನು ಅನುಭವಿಸುತ್ತಾರೆ. ಐದು. ವಿದ್ಯೆ ಮತ್ತು ಬುದ್ಧಿವಂತಿಕೆ. ವಿದ್ಯಾರ್ಥಿಗಳು ರಾಘವೇಂದ್ರ ಸ್ವಾಮಿಗೆ ಉಡುಪು ಕಟ್ಟಿದರೆ ಅವರ ವಿದ್ಯಾಭ್ಯಾಸ ಸುಗಮವಾಗಿ ನಡೆದು ಉತ್ತಮ ಫಲಿತಾಂಶ ದೊರೆಯುತ್ತದೆ. ಆರು. ವಿವಾಹ ಸಮಸ್ಯೆ ಪರಿಹಾರ. ವಿವಾಹ ವಿಳಂಬ ಅಥವಾ ದಾಂಪತ್ಯ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಲು ಭಕ್ತರು ಉಡುಪು ಅರ್ಪಿಸುತ್ತಾರೆ ಮತ್ತು ಫಲವತ್ತಾಗಿ ಅನುಭವಿಸುತ್ತಾರೆ. ಏಳು. ಸಂತಾನ ಲಾಭ. ಸಂತಾನಾಭಿಲಾಷೆಯುಳ್ಳ ದಂಪತಿಗಳು ಉಡುಪು ಅರ್ಪಿಸಿದ ಬಳಿಕ ಮಕ್ಕಳ ಸುಖವನ್ನು ಕಾಣುತ್ತಾರೆ. ಎಂಟು. ಬದಲಾಗದ ಸಮಸ್ಯೆಗಳಿಗೆ ಪರಿಹಾರ. ನಿರಾಶೆಯಲ್ಲಿದ್ದವರು, ಪ್ರಯತ್ನ ಪೂರ್ತಿಯಾಗದೇ ಇರುವವರು ಉಡುಪು ಅರ್ಪಿಸಿದ ಬಳಿಕ ಅನಿರೀಕ್ಷಿತವಾಗಿ ಉತ್ತಮ ಬೆಳವಣಿಗೆಗಳನ್ನು ಕಾಣುತ್ತಾರೆ. ಒಂಬತ್ತು. ಧಾರ್ಮಿಕ ಪುಣ್ಯಲಾಭ. ಶ್ರೀ ಗುರು ರಾಘವೇಂದ್ರರ ಆಶೀರ್ವಾದದಿಂದ ಪುಣ್ಯಲಾಭವಾಗುತ್ತದೆ. ಗುರುಭಕ್ತಿ ಯೋಗದಲ್ಲಿ ಮುಂದುವರೆಯಲು ಈ ಮಾರ್ಗ ಸಹಾಯಕ. ಹತ್ತು. ಭಕ್ತಿ ಬೆಳವಣಿಗೆ. ಉಡುಪು ಅರ್ಪಿಸುವ ಕ್ರಮದ ಮೂಲಕ ಶ್ರೀ ರಾಘವೇಂದ್ರನ ಮೇಲಿನ ನಿಷ್ಠೆ, ಶ್ರದ್ಧೆ ಹೆಚ್ಚುತ್ತದೆ. ಇದು ವ್ಯಕ್ತಿಯ ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಉಡುಪು ಅರ್ಪಿಸುವ ವಿಧಿ. ಉಡುಪು ಶುದ್ಧವಾಗಿರಬೇಕು. ದೇವಾಲಯ ಅಥವಾ ಮಠದಲ್ಲಿ ಅರ್ಪಿಸಬೇಕು. ಪ್ರಾರ್ಥನೆಯೊಂದಿಗೆ ನೀಡಬೇಕು. ಕೆಲವೊಮ್ಮೆ ಉಡುಪು ಬದಲಾಗಿ ಉಡುಪುದ ಹಣವನ್ನು ಮಠಕ್ಕೆ ಕೊಡಬಹುದು.